ವರ್ಷಕ್ಕೊಂದ್ಸಲ ದರ್ಶನ ಕೊಡುವ ಹಾಸನಾಂಬೆ ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಕೊನೆ ದಿನ. ನಾಳೆ ಬೆಳಗ್ಗೆ ಶಾಸ್ತ್ರೋಕ್ತವಾಗಿ ಪೂಜೆ ಆದ ನಂತರ ಜಿಲ್ಲಾಡಳಿತ ಗರ್ಭಗುಡಿಯನ್ನ ಕ್ಲೋಸ್ ಮಾಡುತ್ತೆ. ಇವತ್ತು ಕೊನೆ ದಿನ ಆಗಿರೋದ್ರಿಂದ ಬೆಳಗ್ಗೆ 6 ಗಂಟೆಯಿಂದಲೇ ತಾಯಿಯ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸಾವಿರಾರು ಭಕ್ತರು ಬರ್ತಾ ಇದ್ದಾರೆ. ಇದುವರೆಗೂ 32 ಲಕ್ಷಕ್ಕೂ ಹೆಚ್ಚಿನ ಮಂದಿ ಭಕ್ತರು ದರ್ಶನವನ್ನ ಪಡೆದು ಪುನೀತರಾಗಿದ್ದಾರೆ.
ಮೊದಲನೇದಾಗಿ ನಾನು ಹಾಸನದವಳು. ಸೊ ಹಾಗಾಗಿ ಹಾಸನಾಂಬೆ ದರ್ಶನ ಏನು ಹೊಸದಲ್ಲ. ನಾನು ಚಿಕ್ಕ ಹುಡುಗಿಯಿಂದ ನನಗೆ ಬಂದಿರೋದು ಜ್ಞಾಪಕ ಇದೆ. ತುಂಬಾ ಸಿಂಪಲ್ ಆಗಿದ್ದಾಗಿಂದ ಇವಾಗಿನವರೆಗೂ ಅಂದ್ರೆ ಇದ್ರ ಬೆಳವಣಿಗೆ ನೋಡಿದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಬಹಳಷ್ಟು ಜನರಿಗೆ ನಂಬಿಕೆ ಇದೆ. ಹಾಗೆ ಹಾಸನಾಂಬೆ ಒಳ್ಳೇದ್ ಮಾಡ್ತಾಳೆ ಅಂತ ನಾವೆಲ್ಲ ನಂಬಿದೀವಿ. ನಮಗೂ ಕೂಡ ಹಾಗೆ ಒಳ್ಳೇದಾಗಿದೆ. ಇವತ್ತು ನಾಗಣ್ಣ ಅವರ ಸಹಾಯದಿಂದ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ, ಎಲ್ರಿಗೂ ಗೊತ್ತು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ನಾನು ನನ್ನ ಮಗಳನ್ನ ಮನೇಲಿ ಬಿಟ್ಟು ದರ್ಶನ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಬಹಳ ಖುಷಿ ಆಯ್ತು. ನನ್ನ ಹುಟ್ಟೂರು, ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಬಹಳಷ್ಟು ಕೆಲಸಗಳಲ್ಲಿ ಇವರು ನಾಗಣ್ಣ ಅವರು ಭಾಗಿಯಾಗಿದ್ದಾರೆ. ತುಂಬಾ ಅದ್ದೂರಿಯಾಗಿ ನಡೀತಿದೆ. ಕೃಷ್ಣ ಬೈರೇಗೌಡರು ತುಂಬಾ ಚೆನ್ನಾಗಿ I think ಉಸ್ತುವಾರಿ ತಗೊಂಡು ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಇದೊಂದು ಹಬ್ಬದ ವಾತಾವರಣದಲ್ಲಿ ಒಂದು ದರ್ಶನ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ನೋ ಒಂದು ನಂಬಿಕೆ ಕೂಡ ಇದೆ ಎಲ್ಲರಿಗೂ. ಸೊ ಹಾಗಾಗಿ ತುಂಬಾ ಖುಷಿ ಆಗ್ತಿದೆ. ಎಷ್ಟು 28 ಹತ್ತತ್ರ 30 ಲಕ್ಷದವರೆಗೂ ಎಲ್ಲಾ ಕಡೆಯಿಂದ ಇಡೀ ಕರ್ನಾಟಕದಾದ್ಯಂತ ಜನ ಬಂದಿರೋದು. ಕೆಲವು ದೇವಸ್ಥಾನಗಳಲ್ಲಿ ಕೆಲವುದೇ ಆದಂತ ಒಂದು ಎನರ್ಜಿ ಅಂತೀವಿ, ಒಂದು ಎನರ್ಜಿ, ಒಂದು ವೈಬ್ ಇರುತ್ತೆ, ಅದು ಬಹಳಷ್ಟು.